Back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ 5 ಗ್ಯಾರಂಟಿಗಳನ್ನ ಪಡಿತಾ ಇರುವವರಿಗೆ ಒಂದು ಬಿಗ್ ಶಾಕ್ ಅನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಇದಕ್ಕೆ ಕಾಂಗ್ರೆಸ್ಸಿನಲ್ಲಿರುವಂತಹ ಸಚಿವರುಗಳೇ ಸಾಕಷ್ಟು ಗ್ಯಾರಂಟಿಗಳನ್ನ ಕ್ಯಾನ್ಸಲ್ ಮಾಡಬೇಕು, ಹಾಗೇನೆ ಬೇರೆ ಯಾರಿಗೆಲ್ಲ ಉಪಯೋಗ ಇದೆ ಅವ್ರಿಗೆ ಮಾತ್ರ ಸಿಗ್ಬೇಕು ಅಂತ ಹೇಳಿ ಈಗಾಗ್ಲೇನೆ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನ ಕೂಡ ಮಾಡ್ಕೊಂಡಿದ್ದಾರೆ. ಸೊ ಇಲ್ಲಿ ನಿಮ್ಗೆ ಗೊತ್ತಿರತ್ತೆ, ಇವತ್ತು ಸತೀಶ್ ಜಾರಕಿಹೊಳಿ ಅವರು ಕೇಂದ್ರಕ್ಕೆ ಒತ್ತಡವನ್ನ ಹೇರ್ತಾ ಇದ್ದಾರೆ. 5 ಗ್ಯಾರಂಟಿಗಳಲ್ಲಿ ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಮಾತ್ರ ಈ 5 ಗ್ಯಾರಂಟಿಗಳನ್ನ ಕೊಡಬೇಕು, ಇಲ್ಲ ಅಂದ್ರೆ ಸೊ ಉಚಿತ ಬಸ್ ಪ್ರಯಾಣ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಯುವ ನಿಧಿ ಯೋಜನೆ ಆಗಿರ್ಬೋದು, ಅಥವಾ ನೀವು ನೋಡ್ತಾ ಇರ್ಬೋದು ಫ್ರೀ ಬಸ್ ಆಗಿರ್ಬೋದು, ಹಾಗೆ ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಹಾಗೆ ಗೃಹ ಜ್ಯೋತಿ ಯೋಜನೆ ಆಗಿರ್ಬೋದು, ಈ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡಬೇಕು. ಸೊ ಶ್ರೀಮಂತರಿಗೆ ಯಾಕೆ ಕೊಡಬೇಕು? ಹಾಗೇನೆ ತುಂಬಾ ಜನ ಇಲ್ಲಿ ಉಚಿತ ಬಸ್ ಪ್ರಯಾಣ ಮಾಡ್ತಾ ಇರುವಂತಹ ಮಹಿಳೆಯರು GST file ಮಾಡ್ತಾ ಇದ್ದಾರೆ, ಹಾಗೆ ತಿಂಗಳಿಗೆ 1 ಲಕ್ಷ 2 ಲಕ್ಷ ಸ್ಯಾಲರಿಯನ್ನ ತಗೊಂತಾ ಇದ್ದಾರೆ. ಅಂತವ್ರಿಗೆ ಯಾಕೆ ಈ ಉಚಿತ ಬಸ್ ಪ್ರಯಾಣವನ್ನ ಕೊಡಬೇಕು ಅಂತ ಹೇಳಿ ಒಂದು ಹೊಸ ಒತ್ತಡವನ್ನ ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಒತ್ತಡವನ್ನ ಹೇರಿದ್ದಾರೆ ಅಂತಾನೆ ಹೇಳ್ಬೋದು. ಆದ್ರೆ ಸಾಕಷ್ಟು ಜನರಿಗೆ ಇನ್ನು ಮುಂದೆ ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಹಾಗೇನೆ ಗೃಹ ಜ್ಯೋತಿ ಇರ್ಬೋದು, ಉಚಿತ ಬಸ್ ಪ್ರಯಾಣ ಇರ್ಬೋದು, ಹಾಗೇನೆ ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಈ ಹಣ ಸಿಗೋದು ತುಂಬಾನೇ ಡೌಟ್ ಇದೆ ಅಂತಾನೆ ಹೇಳ್ಬೋದು. ಯಾರ್ಯಾರಿಗೆ ಮುಂದಿನ ದಿನಗಳಲ್ಲಿ ಗೃಹಲಕ್ಷ್ಮಿ, ಅನ್ನಭಾಗ್ಯ, ಉಚಿತ ಬಸ್ ಪ್ರಯಾಣ ಹಣ ಸಿಗೋದಿಲ್ಲ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ಇವತ್ತು ಬೆಳಗ್ಗೆ ನೀವು ನೋಡಿರ್ಬೋದು ನ್ಯೂಸ್ ಚಾನಲ್ಗಳಾಗಿರ್ಬೋದು ಅಥವಾ ಬೇರೆ ಬೇರೆ ಯೂಟ್ಯೂಬ್ ಅಲ್ಲಿ ಆಗಿರ್ಬೋದು ಅಥವಾ ಬೇರೆ ಬೇರೆ ಹಾಗೆ ಟ್ರೋಲ್ಗಳಲ್ಲೆಲ್ಲ ನೀವು ನೋಡಿರ್ಬೋದು, ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ ಅನ್ಕೊಂಡಿದ್ರಿ, ಹಾಗೆ ಉಚಿತ ಬಸ್ ಪ್ರಯಾಣದಿಂದ ತುಂಬಾ ಹೆಲ್ಪ್ಫುಲ್ ಆಗಿದೆ ಅನ್ಕೊಂಡಿದ್ರಿ, ಅವರಿಗೆಲ್ಲ ಒಂದು ಬಿಗ್ ಶಾಕ್ ಅನ್ನೇ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಬೇರೆ ಅಭಿವೃದ್ಧಿ ಯೋಜನೆಗೆ ಹಣವನ್ನ ಕೊಡ್ಲಿಕ್ಕೆ ಈ ಗೃಹಲಕ್ಷ್ಮಿ ಯೋಜನೆ ಮತ್ತೆ ಉಚಿತ ಬಸ್ ಪ್ರಯಾಣ ಬೇರೆ ಬೇರೆ ಯೋಜನೆಗಳಿಂದ ಏನಿದೆ ಇದಕ್ಕೆ ಹಣವನ್ನ ಕೊಡೋದ್ರಿಂದ ಬೇರೆ ಅಭಿವೃದ್ಧಿ ಯೋಜನೆಗಳಿಗೆ ಮಾಡ್ಲಿಕ್ಕೆ ಹಣ ಕಡಿಮೆ ಆಗ್ತಾ ಇರೋ ಒಂದು ಕಾರಣಕ್ಕೋಸ್ಕರ ಇಲ್ಲಿ ಕೇಂದ್ರಕ್ಕೆ ಒತ್ತಡವನ್ನ ಹೇರ್ತಾ ಇದ್ದಾರೆ ಸಾಕಷ್ಟು ಸಚಿವರುಗಳಾಗಿರ್ಬೋದು. ಇಲ್ಲಿ ಉದಾಹರಣೆಗೆ ನಾನು ಹೇಳೋದಾದ್ರೆ ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಬೇರೆ ಬೇರೆ ಸಚಿವರು ಕೂಡ, ಕಾಂಗ್ರೆಸ್ ಮತ್ತೆ ಬಿಜೆಪಿ ಸಚಿವರು ಕೂಡ ಸೊ ಕೇಂದ್ರಕ್ಕೆ ಒತ್ತಡವನ್ನ ಹೇರ್ತಾ ಇದ್ದಾರೆ. ದಯವಿಟ್ಟು ಈ ಯೋಜನೆಗಳನ್ನ ಸ್ಟಾಪ್ ಮಾಡಿ, ಇಲ್ಲ ಅಂದ್ರೆ ಯಾರಿಗೆ ತುಂಬಾ ಅವಶ್ಯಕತೆ ಇದೆ, ಇಲ್ಲಿ ಬಡವರು ಇರ್ತಾರೆ, ಹಾಗೆ ಶ್ರೀಮಂತರು ಇರ್ತಾರೆ, ತುಂಬಾ ಜನ IT return file ಮಾಡ್ತಾರೆ. ಹಾಗೆ ನೀವು ನೋಡ್ತಾ ಇರ್ಬೋದು ತುಂಬಾ ಜನ ತಿಂಗಳಿಗೆ 1 ಲಕ್ಷ 2 ಲಕ್ಷ ಸ್ಯಾಲರಿಯನ್ನು ತಗೊಳ್ಳೋರು ಇದ್ದಾರೆ. ಅಂತವರಿಗೆಲ್ಲ ಈ ಗೃಹಲಕ್ಷ್ಮಿ ಆಗಿರ್ಬೋದು ಅಥವಾ ಉಚಿತ ಬಸ್ ಪ್ರಯಾಣವನ್ನ ಕೊಟ್ರೆ ಏನ್ ಉಪಯೋಗ? ಇಲ್ಲಿ ಮಹಿಳೆಯರಂತ ನೀವು ಕೊಟ್ಬಿಡ್ತೀರಾ, ಇಲ್ಲಿ ಅದರಲ್ಲಿ IT return file ಮಾಡೋ ಮಹಿಳೆಯರು ಇದ್ದಾರೆ ಕೂಡ, ಹಾಗೆ ತಿಂಗಳಿಗೆ 1 ಲಕ್ಷ 2 ಲಕ್ಷ ಸಂಪಾದನೆ ಮಾಡುವ ಮಹಿಳೆಯರು ಇದ್ದಾರೆ. ಸೊ ಅವರಿಗೂ ಕೊಟ್ರೆ ನೀವು ಏನ್ ಪ್ರಯೋಜನ? ಇದರಿಂದ ಸರ್ಕಾರಕ್ಕೆ ಲಾಸ್ ಆಗತ್ತೆ. ಹಾಗೆ ಬೇರೆ ಬೇರೆ ಅಭಿವೃದ್ಧಿ ಯೋಜನೆಗಳಿಗೆ, ಈಗ ಬೇರೆ ಬೇರೆ ಅಭಿವೃದ್ಧಿ ಯೋಜನೆಗಳು, ಸಾಕಷ್ಟು ಅಭಿವೃದ್ಧಿ ಯೋಜನೆಗಳನ್ನ ಮಾಡ್ಬೇಕಾಗಿರೋದು ನಮಗೆ ಅವಶ್ಯಕತೆ ಇದೆ. ಬೇರೆ ಬೇರೆ ಊರುಗಳಲ್ಲಾಗಿರ್ಬೋದು ಅಥವಾ ನಮ್ಮ ಊರುಗಳಿಗಾಗಿರ್ಬೋದು ತುಂಬಾ ಜನಕ್ಕೆ ಅವಶ್ಯಕತೆ ಇರುತ್ತೆ. ಸೊ ಆ ಅಭಿವೃದ್ಧಿ ಯೋಜನೆಗೆ ಹಣವನ್ನ ಕೊಡೋದು ಕಡಿತ ಆಗತ್ತೆ ಅಥವಾ ಕಮ್ಮಿ ಹಣ ಸಿಗತ್ತೆ ಅಭಿವೃದ್ಧಿ ಯೋಜನೆಗೆ. ಈ ಗೃಹಲಕ್ಷ್ಮಿ ಇರ್ಬೋದು, ಬೇರೆ ಬೇರೆ ಯೋಜನೆಗಳ ಹಣವನ್ನ ಕೊಡೋದ್ರ ಬದಲು ಸೊ ಈ ಅಭಿವೃದ್ಧಿ ಯೋಜನೆಗೆ ಅಂತ ಕೊಡಿ, ಊರಿಗೂ ಕೂಡ ಒಳ್ಳೇದಾಗತ್ತೆ ಅಂತ ಹೇಳಿ ಒಂದು ಆಶ್ವಾಸನೆ ಏನ್ ಕೊಟ್ಟಿದ್ದಾರೆ ಇದು ಕಾಂಗ್ರೆಸ್ ಅವರು. ಸೊ ಇದನ್ನ ಕಡಿತ ಮಾಡಬೇಕು ಅಂತ ಹೇಳಿ ಕೇಂದ್ರಕ್ಕೆ ಒತ್ತಡವನ್ನ ಈಗಾಗಲೇ ಹೇರ್ತಾ ಇದ್ದಾರೆ. ಈಗಾಗಲೇ ನಿಮ್ಗೆ ಗೊತ್ತಿದೆ, ತುಂಬಾ ಜನ ಹೇಳ್ತಾ ಇದ್ದಿದ್ದು ಸೊ ಈ ಉಚಿತ ಕ್ಯಾನ್ಸಲ್ ಮಾಡ್ಬಿಡಿ, ಫ್ರೀ ಬಸ್ ಬೇಡವೇ ಬೇಡ, ತುಂಬಾ ತೊಂದರೆ ಆಗ್ತಾ ಇದೆ ನಮ್ಗೆ, ಬಸ್ಸಲ್ಲಿ ಟ್ರಾವೆಲ್ ಮಾಡಕ್ ಆಗ್ತಾ ಇಲ್ಲ, ಬಸ್ ರಶ್ ಇರುತ್ತೆ, ಮಕ್ಕಳಿಗೆ ಸರಿಯಾದ ಟೈಮಲ್ಲಿ ಸ್ಕೂಲು ಪಿಕಪ್ ಮಾಡಕ್ ಆಗ್ತಾ ಇಲ್ಲ ಈ ಫ್ರೀ ಬಸ್ಸಿಂದ, ಹಾಗೇನೆ ಜನರಿಗೆ ಸೀಟ್ ಬಿಟ್ಕೊಡಲ್ಲ, ಇದೆಲ್ಲ ಗೊಂದಲಗಳಿದೆ. ಅದ್ರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆನೂ ಅಷ್ಟೇ. ಈ ಗೃಹಲಕ್ಷ್ಮಿ ಯೋಜನೆನ ಯಾಕೆ ಕೊಡ್ತೀರಾ ನೀವು ಈ ಹಣವನ್ನ? ಸೊ ನಮ್ಮದ್ರನ್ನೇ ತಗೊಂಡು ನಮ್ಗೆ ರಿಟರ್ನ್ ಕೊಡೋದು ಎಷ್ಟು ಸರಿ? ಹಣವನ್ನೇ ಬೇಡವಾ, ಕ್ಯಾನ್ಸಲ್ ಮಾಡಿ ಬೇರೆ ಬೇರೆ ತರಕಾರಿ ಆಗಿರ್ಬೋದು ಅಥವಾ ಹಣ್ಣುಗಳ ಬೆಲೆ ಆಗಿರ್ಬೋದು, ಬಿಜ್ಜಿನ್ಸಿ ಸಾಮಾನುಗಳೇ ಆಗಿರ್ಬೋದು, ಎಲ್ಲಾದ್ರೂ ರೇಟನ್ನ ಹೆಚ್ಚಳ ಮಾಡಿ ಯಾಕೆ ಕೊಡ್ತಾ ಇದ್ದೀರಾ? ಹಾಗೆ ಗಂಡಸರು ಕೂಡ ಹೇಳ್ತಾ ಇದ್ದಾರೆ, ಸೊ ಬೇಡವೇ ಬೇಡ, ಈ ಫ್ರೀ ಬಸ್ ಸವಾಸದಿಂದ ನಮಗೆ ಬಸ್ಸಲ್ಲಿ ಟ್ರಾವೆಲ್ ಮಾಡೋಕ್ಕೆ ಕಷ್ಟ ಆಗ್ಬಿಟ್ಟಿದೆ, ತುಂಬಾನೇ ಎಲ್ಲರೂ ಕೂಡ ಇದ್ರ ಬಗ್ಗೆ ತುಂಬಾನೇ ದೂರವನ್ನ ಕೊಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಅದ್ರ ಜೊತೆಗೆ ಇಲ್ಲಿ ಸಚಿವರುಗಳೇ ಸಾಕಷ್ಟು ಒತ್ತಡವನ್ನ ಕೇಂದ್ರಕ್ಕೆ ಹೇರ್ತಾ ಇದ್ದಾರೆ. ಯಾಕಂದ್ರೆ ಅಭಿವೃದ್ಧಿ ಯೋಜನೆಗಳಿಗೆ ಹಣ ಸಾಲ್ತಾ ಇಲ್ಲ, ಅಭಿವೃದ್ಧಿ ಯೋಜನೆಗಳಿಗೆ ಹಣವನ್ನ ಕೊಡೋದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತಾ ಇದೆ, ಈ ಗ್ಯಾರಂಟಿ ಯೋಜನೆಗಳನ್ನ ಕೊಡೋದ್ರಿಂದ ತುಂಬಾ ಕಡಿಮೆ ಆಗ್ತಾ ಇದೆ ಅಂತ ಹೇಳಿ ಸಾಕಷ್ಟು ಜನ ಕೇಂದ್ರಕ್ಕೆ ಒತ್ತಡವನ್ನ ಹೇರ್ತಾ ಇದ್ದಾರೆ. ಕೊಡೋದಾದ್ರೆ ಇಲ್ಲಿ ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ಮಾತ್ರ ಕೊಡ್ಬೇಕು. ಇದಕ್ಕೂ ಮುಂಚೆ ಅದೇ ರೀತಿ ಆಗಿತ್ತು, 2 ತಿಂಗಳು ಡಿಲೇ ಆಗಿದ್ದು ಅದೇ ಕಾರಣನೇ. ಹಾಗಿದ್ರ ಜೊತೆಗೆ ಅರ್ಜಿಗಳ ಪರಿಶೀಲನೆ ಕೂಡ ಆಗ್ಬೇಕು, ಮತ್ತೊಮ್ಮೆ ಅರ್ಜಿಗಳ ಪರಿಶೀಲನೆಯನ್ನ ಮಾಡಿ ನೀವು ಅಂತ ಹೇಳಿ ಕೇಂದ್ರಕ್ಕೆ ಒತ್ತಡವನ್ನ ಹೇಳ್ತಾ ಇದ್ದಾರೆ. ಸೊ ಈ ಕೇಂದ್ರದಿಂದ ಬಂದಿರುವಂತಹ ಒತ್ತಡವನ್ನ ಕಾಂಗ್ರೆಸ್ ಸರ್ಕಾರ ರಿಟರ್ನ್ ತಗೊಂಡು ಮತ್ತೊಮ್ಮೆ ಅರ್ಜಿಗಳ ಪರಿಶೀಲನೆಯನ್ನ ಮಾಡ್ತಾರೆ. ಇಲ್ಲಿ ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಫ್ರೀ ಬಸ್ ಯೋಜನೆ ಇರ್ಬೋದು, ಎಲ್ಲ ಅರ್ಜಿಗಳನ್ನ ಪರಿಶೀಲನೆಯನ್ನ ಮಾಡ್ತಾರೆ. ಅವ್ರು ಹೇಳೋದು ಕರೆಕ್ಟ್. ಇಲ್ಲಿ IT return file ಮಾಡೋರು ಕೂಡ ಫ್ರೀ ಬಸ್ಸಲ್ಲಿ ಓಡಾಡ್ತಾರೆ, ಎಲ್ಲರೂ ಕೂಡ ಓಡಾಡ್ತಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಕೇಳ್ತಾ ಇದ್ದಾರೆ. ಬಟ್ ಇದ್ರ ನಿಮ್ಮ ಅಭಿಪ್ರಾಯ ಎಷ್ಟರ ಮಟ್ಟಿಗೆ ಅಂತಾನೆ ಕೇಳ್ಬೋದು ನೀವು. ಇದು ಒಟ್ಟಾರೆ ಉಚಿತ ಬಸ್ ಪ್ರಯಾಣ ಮಾಡೋರಿಗೆ ಹಾಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ ಅನ್ಕೊಂಡವರಿಗೆ ಸರ್ಕಾರದಿಂದ ಒಂದು ಬಿಗ್ ಶಾಕ್ ಅಂತೂ ಕೊಟ್ಬಿಟ್ಟಿದೆ. ಸೊ ಇನ್ಮೇಲೆ ನಿಮ್ಮ ಅರ್ಜಿಗಳೆಲ್ಲವೂ ಕೂಡ ಇನ್ನೊಮ್ಮೆ ಪರಿಶೀಲನೆ ಆಗತ್ತೆ. ಹಾಗೇನೆ ಯಾರೆಲ್ಲ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ ಅನ್ಕೊಂಡಿದ್ರಿ, ಮುಂದಿನ ದಿನಗಳಲ್ಲಿ ನಿಮ್ಗೆ ತುಂಬಾ ಜನಕ್ಕೆ ಹಣ ಕಡಿತ ಕೂಡ ಆಗತ್ತೆ, ಹಣ ಬರೋದಿಲ್ಲ. ಈಗ ಆಲ್ರೆಡಿ 11ನೇ ಕಂತಿನ ಹಣ ಸ್ವೀಕಾರ ಮಾಡಿರ್ಬೋದು ನೀವು, ಆದ್ರೆ ಮುಂದಿನ ದಿನಗಳಲ್ಲಿ ಅರ್ಜಿಗಳನ್ನ ಕ್ಯಾನ್ಸಲ್ ಮಾಡಬೇಕು ಅಂತ ಈಗ ಆಲ್ರೆಡಿ ಒತ್ತಡ ಕೂಡ ಬರ್ತಾ ಇದೆ. ಯಾಕಂದ್ರೆ ಇಲ್ಲಿ ಶ್ರೀಮಂತರು ಕೂಡ ಗೃಹಲಕ್ಷ್ಮಿ ಯೋಜನೆ ತಗೊಂತಾ ಇದ್ದಾರೆ, ಬಡವರು ಕೂಡ ತಗೊಂತಾ ಇದ್ದಾರೆ. ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ಕೊಟ್ರೆ ಮಾತ್ರ ಒಳ್ಳೇದು ಅಂತ. ಆದ್ರೆ ಇನ್ನೊಂದ್ ಕಡೆ ಉಚಿತ ಬಸ್ ಪ್ರಯಾಣ ಹೇಗಾಗ್ಬಿಟ್ಟಿದೆ ಅಂದ್ರೆ ಇಲ್ಲಿ IT return file ಮಾಡೋ ಮಹಿಳೆಯರು ಕೂಡ ಫ್ರೀ ಬಸ್ಸಲ್ಲಿ ಓಡಾಡ್ತಾ ಇದ್ದಾರೆ, ಸಾಮಾನ್ಯ ಮಹಿಳೆಯರು ಕೂಡ ಫ್ರೀ ಬಸ್ಸಲ್ಲಿ ಓಡಾಡ್ತಾ ಇದ್ದಾರೆ. ಅದಕ್ಕೆ ಏನ್ ಹೇಳ್ತಾ ಇದ್ದಾರೆ, ಸಾಮಾನ್ಯ ಮಹಿಳೆಯರು ಅಂದ್ರೆ ಇಲ್ಲಿ ಯಾರು ಕೆಲ್ಸಕ್ಕೆ ಹೋಗ್ತಾರೆ, ತಿಂಗಳಿಗೆ ಒಂದು ಕಮ್ಮಿ ಸಂಬಳ ತಗೋತಾ ಇರೋದು, ಅಥವಾ ಗಾರ್ಮೆಂಟ್ಸಿಗೆ ಹೋಗೋರು, ಅಥವಾ ತಿಂಗಳಿಗೆ ಒಂದು 10,000 15,000 ಸ್ಟೂಡೆಂಟ್ಸ್ಗಳಿಗೆ ಕೊಡಿ ಫ್ರೀ ಬಸ್ಸು. ನೀವು IT return file ಮಾಡೋರಿಗೂ ಕೊಡ್ತಾ ಇದ್ದೀರಾ, ತಿಂಗಳಿಗೆ 20 ಲಕ್ಷ ಸ್ಯಾಲ್ರಿ ತಗೊಂಡವರಿಗೂ ಕೂಡ ಫ್ರೀ ಬಸ್ ಕೊಡ್ತಾ ಇದ್ದೀರಾ. ಇದರಿಂದ ಏನು ಉಳಿತಾಯ ಆಗ್ತಾ ಇದೆ ಸರ್ಕಾರಕ್ಕೆ? ಇದರಿಂದ ಅಭಿವೃದ್ಧಿ ಯೋಜನೆಗೂ ಕೂಡ ಹಣ ಸಾಲ್ತಾ ಇಲ್ಲ. ಸೊ ಇದರಿಂದ ನಮ್ಗೆ ಕೆಲಸಗಳನ್ನ ಮಾಡ್ಲಿಕ್ಕೆ ಕೂಡ ಕಷ್ಟ ಆಗ್ತಾ ಇದೆ ಅಂತ ಹೇಳಿ ಈಗಾಗಲೇ ಕೇಂದ್ರಕ್ಕೆ ಒತ್ತಡವನ್ನ ಹೇರಿದ್ದಾರೆ. ಹಾಗೆ ಅರ್ಜಿಗಳನ್ನ ಮರುಪರಿಶೀಲನೆಯನ್ನ ಮಾಡಬೇಕು ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ.
ಓಂ ಶ್ರೀ ಸಾಯಿ ಬ್ರಹ್ಮಾಂಡ ಜ್ಯೋತಿಷರು. ಸಾವಿಲ್ಲದೆ ಮನೆಯಿಲ್ಲ, ಸಮಸ್ಯೆ ಇಲ್ಲದೆ ವ್ಯಕ್ತಿ ಇಲ್ಲ. ನಿಮ್ಮ ಸಮಸ್ಯೆಗಳಿಗೆ ಇಲ್ಲಿದೆ ಪರಿಹಾರ. ಒಮ್ಮೆ ನಂಬಿ ನಮ್ಮ ಗುರೂಜಿ ಅವರಿಗೆ ಕರೆ ಮಾಡಿ ನಿಮ್ಮ ಜೀವನ ಬದಲಾಯಿಸಿಕೊಳ್ಳಿ. ನಿಮ್ಮ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ತೊಂದರೆ, ಸ್ತ್ರೀ ಪುರುಷ ವಶೀಕರಣ, ಗಂಡ ಹೆಂಡತಿ ಕಲಹ, ಡಿವೋರ್ಸ್ ಕೇಸ್, ಕೋರ್ಟ್ ಕೇಸ್, ಭೂಮಿ ವಿಚಾರ, ಅತ್ತೆ ಸೊಸೆ ಕಿರಿಕಿರಿ, ಹಿರಿಯರಿಗೆ ವಿಶೇಷ ಪರಿಹಾರ, ಸಂತಾನ ಭಾಗ್ಯ, ಮದುವೆ ವಿಳಂಬ ಮತ್ತು ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ 24 ಗಂಟೆಗಳಲ್ಲಿ ನಿಮ್ಮ ಜೀವನ ಬದಲಾವಣೆ ಮಾಡಿಕೊಳ್ಳುತ್ತೀರಾ. ಹಿಂದೆ ಕರೆ ಮಾಡಿ.
ಮೋಸ್ಟ್ಲಿ ಮತ್ತೆ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದು ಮತ್ತೆ ಡಿಲೇ ಆಗ್ಬೋದು ಅಂತ ನನ್ನ ಅಭಿಪ್ರಾಯ. ಯಾಕಂದ್ರೆ ಸರ್ಕಾರದಲ್ಲಿರುವಂತಹ ಸಚಿವರುಗಳೇ ಈ ರೀತಿ ಹೇಳ್ತಾ ಇದ್ದ ಪ್ರಕಾರ ಖಂಡಿತ ಅವ್ರು ಹೇಳುವಂಥದ್ದು ಕೂಡ ಖಂಡಿತ ಸತ್ಯ. ಯಾಕಂದ್ರೆ ತುಂಬಾ ಜನ ಫೇಕ್ ಅರ್ಜಿಗಳನ್ನ ಮಾಡಿರುವಂಥದ್ದು. ಆಮೇಲೆ ಸರ್ಕಾರಕ್ಕೆ ನಾವು ಮಹಿಳೆಯರಿಗಾಗ್ಲಿ ಪುರುಷರಿಗಾಗ್ಲಿ ಎಷ್ಟೇ ನಾವು ಫ್ರೀ ಅಂತ ಕೊಟ್ರು ಅವರು ಅರ್ಜಿಯನ್ನ ಹಾಗೆ ಹಾಕಿದಾಗ್ಲೂ ಕೂಡ ಹಣವನ್ನ ಪಡಿತಾ ಇದ್ರು ಕೂಡ ಅವರು ಯಾರಿಗೆ ಓಟ್ ಹಾಕ್ಬೇಕೋ ಅವರಿಗೆ ಓಟ್ ಹಾಕ್ತಾರೆ. ಈಗ ನಿಮ್ಗೆ ಗೊತ್ತಿದೆ, ರಾಜ್ಯ ಸರ್ಕಾರ ರಾಜ್ಯದಲ್ಲಿ ಎಲೆಕ್ಷನ್ ಆದಾಗ ಅವಾಗ ಏನ್ ಮಾಡಿದ್ರು, ಎಲ್ಲರೂ ಕೂಡ ಕಾಂಗ್ರೆಸ್ಗೆ ಹೆಚ್ಚಿನ ಪಾಲು ಓಟ್ ಹಾಕಿದ್ರು. ಆದ್ರೆ ಕೇಂದ್ರದ ಎಲೆಕ್ಷನ್ ಬಂದಾಗ ನೀವು ಗಮನಿಸಬಹುದು, ತುಂಬಾ ಜನ ಬಿಜೆಪಿಗೆ ಓಟ್ ಹಾಕಿದ್ದಾರೆ. ಇದರಲ್ಲೇ ನೀವು ಅರ್ಥ ಮಾಡ್ಕೋಬಹುದು ಜನರೇ ಏನಂತ ಹೇಳಿ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಪಡಿತಾ ಇರೋರು ಜೊತೆಗೆ ಈ ಹಣವನ್ನು ಪಡಿತಾ ಇರೋರಿಗೂ ಕೂಡ ಎಷ್ಟು ಕನ್ಫ್ಯೂಷನ್ ಆಗಿದೆ ಅಂತ ಹೇಳ್ಬಿಟ್ಟು ನೀವೇ ಗಮನಿಸಬಹುದು. ಏನೇ ಫ್ರೀ ಕೊಟ್ಟರು ಜನ ಯಾರಿಗೆ ಓಟ್ ಹಾಕ್ಬೇಕು ಅವರಿಗೆ ಓಟ್ ಹಾಕ್ತಾರೆ. ಈ ಯೋಜನೆಗಳನ್ನ ಮಾಡಿ ಅಭಿವೃದ್ಧಿ ಯೋಜನೆಗೆ ತೊಂದರೆ ಆಗೋದ್ ಬೇಡ ಅಂತ ಹೇಳಿ ಸರ್ಕಾರ ಈ ರೀತಿಯಾಗಿ ಮಾಡಬೇಕು ಅಂತ ಈಗ ಕೇಂದ್ರಕ್ಕೆ ಒತ್ತಡವನ್ನ ಹೇರ್ತಾ ಇದ್ದಾರೆ. ಬಟ್ ಏನಾಗತ್ತೆ ರಿಸಲ್ಟ್ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಸೊ ಇದ್ರ ಬಗ್ಗೆ ನಿಮ್ಗೆ ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತುಂಬಾ ಕೊಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಹಾಗೇನೆ ನಾನು ನಿಮ್ಗೆ 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿಗಳನ್ನ ತೋರಿಸ್ತೀನಿ. ತುಂಬಾ ಜನ ಕೇಳ್ತಾ ಇದ್ರಿ ಮಾಂಗಲ್ಯ ಚೈನಲ್ಲಿ ಬೇರೆ ಬೇರೆ ಡಿಸೈನ್ಗಳನ್ನ ತೋರಿಸಿ ಅಂತ. ಸೊ ಇಂಟ್ರೆಸ್ಟ್ ಇರೋರು ದಯವಿಟ್ಟು ಈ ನಂಬರ್ಗೆ ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. ಸೊ ಇಲ್ಲಿ ಮಾಂಗಲ್ಯ ಚೈನಿನ ಡಿಸೈನ್ಗಳನ್ನ ನಾನು ತೋರಿಸ್ತಾ ಇದ್ದೀನಿ. ಒಂದು ಎಳೆಯಲ್ಲಿ ಇರುವಂತಹ ಮಾಂಗಲ್ಯ ಚೈನು. ಸೊ ಇಂಟ್ರೆಸ್ಟ್ ಇರೋರು ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಇದರ ಬೆಲೆ ಬಂದ್ಬಿಟ್ಟು ನಿಮಗೆ 650 ರುಪೀಸ್ ಆಗುತ್ತೆ, 650 ರೂಪಾಯಿ ಆಗುತ್ತೆ ಒಂದು ಎಳೆಯಲ್ಲಿರುವಂತಹ ಮಾಂಗಲ್ಯ ಚೈನು. ಎರಡು ಎಳೆದ್ ಬೇಕಾದ್ರೂ ಕೂಡ ಎರಡು ಎಳೆದು ಕೂಡ ಸಿಗುತ್ತೆ. ಲೆಂತಿ ಆಗಿದೆ ನೋಡ್ಬೋದು. ಸೊ ಇಲ್ಲಿ ನಿಮಗೆ ಮಾಂಗಲ್ಯವನ್ನ ಹಾಕೊಂಡಾಗ ಲೆಂತ್ ಕೂಡ ಬರುತ್ತೆ. ಸೊ ಇದು ಒಂದು ಎಳೆಯ ಮಾಂಗಲ್ಯ ಚೈನು. ಇದರಲ್ಲಿ ನಿಮಗೆ ಕಲೆಕ್ಷನ್ ಕೂಡ ಸಿಗತ್ತೆ ಸ್ನೇಹಿತರೆ. ಸೊ ವಿತ್ ಕರಿಮಣಿ ಕೂಡ ಬಂದಿರುವಂತದ್ದು ತುಂಬಾ ಚೆನ್ನಾಗಿದೆ. ಹಾಗೆ ನೆಕ್ಸ್ಟ್ ಇದರಲ್ಲೇ ನಿಮಗೆ ಪ್ಲೈನ್ ಅಲ್ಲೂ ಕೂಡ ಸಿಗತ್ತೆ, ನೀವು ನೋಡ್ಬೋದು. ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂತದ್ದು ಒಂದು ಎಳೆಯಲ್ಲಿರುವಂತಹ ಮಾಂಗಲ್ಯ ಚೈನು. ಸ್ನೇಹಿತರೆ, ಇದು ಪ್ಲೈನ್ ಇದೆ, ಯಾವುದೇ ರೀತಿಯಾಗಿ ನಿಮಗೆ ಸೊ ಡಿಸೈನ್ ಕೂಡ ಇಲ್ಲ, ಅಂದ್ರೆ ನಿಮಗೆ ಕರಿಮಣಿ ಕೂಡ ಇಲ್ಲ, ತುಂಬಾ ಚೆನ್ನಾಗಿದೆ. ಸೊ ನೋಡ್ಬೋದು, ಇದನ್ನ ನೀವು ಹಾಗೇನೆ ಸಿಂಗಲ್ ಆಗಿ ಕೂಡ ವೇರ್ ಮಾಡ್ಕೋಬಹುದು ಚೈನ್ ರೀತಿಯಲ್ಲೂ, ಅಥವಾ ಮಾಂಗಲ್ಯವನ್ನು ಕೂಡ ಆಡ್ ಮಾಡ್ಕೊಂಡು ಹಾಕೊಳ್ಬೋದು. ನೋಡ್ಬೋದು, ತುಂಬಾ ಚೆನ್ನಾಗಿದೆ, ಲೆಂತಿ ಕೂಡ ಇದೆ. ನೋಡಿ ಸ್ನೇಹಿತರೆ, ತುಂಬಾ ಲುಕ್ ಆಗಿದೆ ಅಂತಾನೆ ಹೇಳ್ಬೋದು. ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 680 ರುಪೀಸ್ ಆಗುತ್ತೆ. ವಿತ್ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಹಾಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ತುಂಬಾ ಚೆನ್ನಾಗಿದೆ, ಹಾಗೆ ನೋಡ್ಲಿಕ್ಕೂ ಕೂಡ ತುಂಬಾ ಗ್ರ್ಯಾಂಡ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ನೋಡಿ ಸ್ನೇಹಿತರೆ, ಸೇಮ್ ಚಿನ್ನದ ರೀತಿಯಲ್ಲಿದೆ. ನಿಮಗೆ ಇದಕ್ಕೆ 1 ಇಯರ್ ವಾರಂಟಿ ಕೂಡ ಇರುತ್ತೆ. ನೀವು ಡೈಲಿ ಸ್ನಾನ ಮಾಡುವಾಗ ವೇರ್ ಮಾಡಿದ್ರು ಕೂಡ ಯಾವುದೇ ರೀತಿಯಾಗಿ ಕಲರ್ ಹೋಗೋದಿಲ್ಲ. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂತದ್ದು ವಂಕಿ ಉಂಗುರ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ, ನೋಡ್ತಾ ಇರ್ಬೋದು ನೀವು, ತುಂಬಾ ಚೆನ್ನಾಗಿದೆ, ಹಾಗೆ ತುಂಬಾನೇ ಗ್ರ್ಯಾಂಡ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 250 ರುಪೀಸ್ ಅಷ್ಟೇನೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ಕೆಳಗಡೆ ಕಾಣ್ತಾ ಇರುವಂತಹ ವಾಟ್ಸಪ್ ನಂಬರ್ಗೆ. ಸೊ ನಿಮಗೆ ಇದರಲ್ಲಿ ಕಲರ್ಸ್ ಕೂಡ ಅವೈಲೇಬಲ್ ಇದೆ, ಡಿಸೈನ್ ಕೂಡ ಅವೈಲೇಬಲ್ ಇದೆ ಸ್ನೇಹಿತರೆ. ಇಷ್ಟು ನಿಮಗೆ ನಾನು ತೋರಿಸ್ತಾ ಇರುವಂತಹ ಲೈಟ್ ವೆಯ್ಟ್ ಅಲ್ಲಿ ಇರುವಂತಹ ಒಂದು ಮಾಂಗಲ್ಯ ಚೈನು. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂತದ್ದು ಬ್ಯಾಂಗಲ್ಸ್. ನೋಡಿ, ಈ ಬ್ಯಾಂಗಲ್ಸ್ ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಇದೆ, ತುಂಬಾ ಚೆನ್ನಾಗಿದೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 4 ಬ್ಯಾಂಗಲ್ಸ್ ಇಂದ 400 ರುಪೀಸ್ ಆಗುತ್ತೆ. ಸೊ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಸೊ ದಯವಿಟ್ಟು ಇಂಟ್ರೆಸ್ಟ್ ಇರೋರು ಕೆಳಗಡೆ ಕಾಣ್ತಾ ಇರುವಂತಹ ಕಾಂಟ್ಯಾಕ್ಟ್ ನಂಬರ್ಗೆ ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. ಬ್ಯಾಂಗಲ್ಸ್ ಅಲ್ಲಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಡಿಸೈನ್ಗಳು ಕೂಡ ಇದೆ. ನೋಡಿ, 2 ಬ್ಯಾಂಗಲ್ಸ್ ಅಷ್ಟೇ ವೇರ್ ಮಾಡ್ಬೋದು, ತುಂಬಾ ಚೆನ್ನಾಗಿದೆ. ಹಾಗೆ ಸೇಮ್ ಚಿನ್ನದ ರೀತಿಯಲ್ಲಿದೆ ಅಂತಾನೆ ಹೇಳ್ಬೋದು. ತುಂಬಾ ಜನ ತುಂಬಾ ಇಷ್ಟಪಟ್ಟು ತಗೊಂಡಿರುವಂತಹ ಬ್ಯಾಂಗಲ್ಸ್ ಅಂತಾನೆ ಹೇಳ್ಬೋದು. ನೋಡ್ಲಿಕ್ಕಂತೂ ಸೇಮ್ ಚಿನ್ನದ ರೀತಿಯಲ್ಲಿದೆ. ಸೊ ನಿಮ್ಗೆ ಸೈಜ್ ಕೂಡ ಅವೈಲೇಬಲ್ ಇರುತ್ತೆ ನೋಡಿ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು 450 ರುಪೀಸ್. ಎರಡೇ ಬ್ಯಾಂಗಲ್ಸ್ ಬರುತ್ತೆ. ಸೊ ನಿಮ್ಗೆ 4 ಬೇಕು ಅಂದ್ರೆ ನೀವು ಎಕ್ಸ್ಟ್ರಾ ತಗೋಬೇಕಾಗತ್ತೆ. ಸೊ 2 ಬ್ಯಾಂಗಲ್ಸಿಗೆ ಬಂದ್ಬಿಟ್ಟು 450 ರುಪೀಸ್ ಆಗುತ್ತೆ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂತದ್ದು ಫ್ಯಾನ್ಸಿ ಟೈಪ್ ಅಲ್ಲಿ ಇರುವಂತಹ ಬ್ಯಾಂಗಲ್ಸ್ ನೋಡಿ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು 450 ರುಪೀಸ್ ಆಗುತ್ತೆ. ತುಂಬಾ ಚೆನ್ನಾಗಿದೆ. ಹಾಗೆ ನಿಮಗೆ ಏನಂತ ಹೇಳ್ತಾರೆ, ಸೈಜ್ ಕೂಡ ಅವೈಲೇಬಲ್ ಇದೆ, ತುಂಬಾ ಚೆನ್ನಾಗಿದೆ. ಸೊ ನೋಡಿ, ಸೊ ಇಷ್ಟು ಬ್ಯಾಂಗಲ್ಸ್ಗಳನ್ನ ನಾನು ಇವತ್ತು ನಿಮಗೆ ತೋರಿಸಿದ್ದೀನಿ. ಸೊ ಇಂಟ್ರೆಸ್ಟ್ ಇರೋರು ಕೆಳಗಡೆ ಕಾಣ್ತಾ ಇರುವಂತಹ ಡಿಸ್ಪ್ಲೇ ಮೇಲೆ ಇರುವಂತಹ ನಮಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಇಷ್ಟವಾದ ಜ್ಯುವೆಲರಿಗಳನ್ನ ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಕ್ಕೆ ಲೈಕ್ ಕೊಡಿ. ಹಾಗೆ ಚಾನಲ್ಗೆ ದಯವಿಟ್ಟು ಸಪೋರ್ಟ್ ಮಾಡಿ. ನೋಡಿ, ಈ ಬ್ಯಾಂಗಲ್ಸ್ನ ನೋಡ್ಬೋದು. ಈ ಬ್ಯಾಂಗಲ್ಸ್ನ ಪ್ರೈಸ್ ಬಂದ್ಬಿಟ್ಟು 400 ರುಪೀಸ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ಸೇಮ್ ಚಿನ್ನದ ಡಿಸೈನಲ್ಲೇ ಇರುವಂಥದ್ದು, ಹಾಗೆ ಚಿನ್ನದ ರೀತಿಯಲ್ಲೇ ಕಾಣ್ತಾ ಇದೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಸೊ ಡಿಸೈನ್ಸ್ ಕೂಡ ನಿಮಗೆ ಅವೈಲೇಬಲ್ ಇದೆ. ಇಷ್ಟ ಇರೋರು ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾದರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ತೆ.